ಭಟ್ಕಳದ ಚಿನ್ನದ ಪಳ್ಳಿ ಮಸೀದಿ, ಶಿರಸಿ ಸಿಪಿ ಬಜಾರ್ ಮಸೀದಿ ನೆಕ್ಸ್ಟ್ ನಮ್ಮ ಟಾರ್ಗೆಟ್. ಮತ್ತೆ ವಿವಾದದ ಕಿಚ್ಚನ್ನ ಹಚ್ಚಿಸಿದ್ದಾರೆ ಸಂಸದ ananth kumar hegde. ಬೆದರಿಕೆ ಅಂತಾನೆ ಅನ್ಕೊಳ್ಳಿ, ಎರಡು ಮಸೀದಿ ನಿರ್ನಾಮ ಅಂತೂ ಗ್ಯಾರಂಟಿ. ಹಿಂದೂ ದೇಗುಲ ಕೆಡವಿ ಮಸೀದಿಯನ್ನ ಕಟ್ಟಿದ್ದಾರೆ, ಮತ್ತೆ ಮಂದಿರವನ್ನ ಅಲ್ಲೇ ನಾವು ಕೆಡವಿ ಕಟ್ತೀವಿ. ಕುಮಟಾದಲ್ಲಿ ಮತ್ತೆ ವಿವಾದಿತ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಸಂಸದ ananth kumar hegde.
ಚಿನ್ನದ ಪಳ್ಳಿನೂ ಇದೆ. ನಮಗೇನು ಮುಲಾಜ್ ಗಿಲಾಜ್ ಇಲ್ಲ. ಪತ್ರಿಕೆಯವ್ರು ನೇರವಾಗೇ ಬರ್ಕಳ್ರಿ, ಇದನ್ನ ಥ್ರೆಟ್ ಅಂತ ಬೇಕಾದ್ರೂ ಅನ್ಕೊಳ್ರಿ ಕೆಲವು ಮಂದಿ, ಏನೂ ತೊಂದರೆ ಇಲ್ಲ, ಮಾಡೋದು ಗ್ಯಾರಂಟಿಯೇ. ಇದು ಹಿಂದೂ ಸಮಾಜದ ತೀರ್ಮಾನ, ananth kumar hegdeಯ ತೀರ್ಮಾನ ಅಲ್ಲ, ಇದು ಹಿಂದೂ ಸಮಾಜದ ತೀರ್ಮಾನ. ಸಿರಸಿಯ ವಿಜಯ ವಿಠಲ ದೇವಸ್ಥಾನ, ಇವತ್ತು ಸಿಪಿ ಬಜಾರದಲ್ಲಿರ್ತಕ್ಕಂಥ ಮಸೀದಿ ಏನಿದೆ ದೊಡ್ಡದು, ಅದು ವಿಜಯ ವಿಠಲ ದೇವಸ್ಥಾನ. ಶ್ರೀರಂಗಪಟ್ಟಣದಲ್ಲಿರ್ತಕ್ಕಂಥ ದೊಡ್ಡ ಮಸೀದಿ ಅಂತ ಕರೀತಾರಲ್ಲ, ಅದು ಮಾರುತಿ ದೇವಸ್ಥಾನ. ಇವತ್ತು ಹೋದ್ರೆ ಮಾರುತಿ ಮೂರ್ತಿ ಕಾಣುತ್ತೆ. ದೇಶದ ಮೂಲೆ ಮೂಲೆಗಳಲ್ಲಿ, ಹಳ್ಳಿಯ ಮೂಲೆ ಮೂಲೆಗಳಲ್ಲಿ ಅಪಮಾನಗೊಂಡಿರ್ತಕ್ಕಂಥ ಅನೇಕ ಸಂಕೇತಗಳಿದ್ದಾವೆ. ಅದನ್ನು ಕಿತ್ತು ಹಾಕೋ ತನಕ ಈ ಹಿಂದೂ ಸಮಾಜ ಮತ್ತೆ ವಾಪಸ್ ಕೂತ್ಕೊಳ್ಳೋದಿಲ್ಲ. ಈ ರಣಭೈರವ ಎದ್ದಾಗಿದೆ ಈಗ, ಇನ್ನು ಮತ್ತೆ ಕೂತ್ಕೊಳ್ಳೋ ಪ್ರಶ್ನೆ ಇಲ್ಲ. ಇದಕ್ಕೆ ಸೇಡು ಸೇಡು ಸೇಡು, 1000 ವರ್ಷಗಳ ಸೇಡನ್ನು ತೀರಿಸ್ಕೊಳ್ಳದೆ ಇದ್ರೆ ಇದು ಹಿಂದೂ ರಕ್ತ ಅಲ್ಲ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಹಿಂದೂ ಸಮಾಜ ಹೇಳ್ತಿದೆ. 1000 ವರ್ಷಗಳ ಋಣ ಇದೆ ಕಣ್ರಿ ನಮಗೆ, ಅದನ್ನು ತೀರಿಸದೆ ನಾವು ಸುಮ್ಮನೆ ಕೂತ್ಕೊಂಡ್ರೆ ಇದಕ್ಕೆ ಹಿಂದೂ ರಕ್ತ ಅಂತ ಕರೆಯುವುದೇನೇ ಇಲ್ಲ. ಅದ್ರ ಜೊತೆ ಭಟ್ಕಳದ ಚಿನ್ನದ ಪಳ್ಳಿನೂ ಇದೆ. ನಮಗೇನು ಮುಲಾಜ್ ಗಿಲಾಜ್ ಇಲ್ಲ. ಪತ್ರಿಕೆಯವ್ರು ನೇರವಾಗೇ ಬರ್ಕಳ್ರಿ, ಇದನ್ನ ಥ್ರೆಟ್ ಅಂತ ಬೇಕಾದ್ರೂ ಅನ್ಕೊಳ್ರಿ ಕೆಲವು ಮಂದಿ, ಏನೂ ತೊಂದರೆ ಇಲ್ಲ, ಮಾಡೋದು ಗ್ಯಾರಂಟಿಯೇ. ಇದು ಹಿಂದೂ ಸಮಾಜದ ತೀರ್ಮಾನ, ananth kumar hegdeಯ ತೀರ್ಮಾನ ಅಲ್ಲ, ಇದು ಹಿಂದೂ ಸಮಾಜದ ತೀರ್ಮಾನ. ಸಿರಸಿಯ ವಿಜಯ ವಿಠಲ ದೇವಸ್ಥಾನ, ಇವತ್ತು ಸಿಪಿ ಬಜಾರದಲ್ಲಿರ್ತಕ್ಕಂಥ ಮಸೀದಿ ಏನಿದೆ ದೊಡ್ಡದು, ಅದು ವಿಜಯ ವಿಠಲ ದೇವಸ್ಥಾನ. ಶ್ರೀರಂಗಪಟ್ಟಣದಲ್ಲಿರ್ತಕ್ಕಂಥ ದೊಡ್ಡ ಮಸೀದಿ ಅಂತ ಕರೀತಾರಲ್ಲ, ಅದು ಮಾರುತಿ ದೇವಸ್ಥಾನ. ಇವತ್ತು ಹೋದ್ರೆ ಮಾರುತಿ ಮೂರ್ತಿ ಕಾಣುತ್ತೆ. ದೇಶದ ಮೂಲೆ ಮೂಲೆಗಳಲ್ಲಿ, ಹಳ್ಳಿಯ ಮೂಲೆ ಮೂಲೆಗಳಲ್ಲಿ ಅಪಮಾನಗೊಂಡಿರ್ತಕ್ಕಂಥ ಅನೇಕ ಸಂಕೇತಗಳಿದ್ದಾವೆ. ಅದನ್ನು ಕಿತ್ತು ಹಾಕೋ ತನಕ ಈ ಹಿಂದೂ ಸಮಾಜ ಮತ್ತೆ ವಾಪಸ್ ಕೂತ್ಕೊಳ್ಳೋದಿಲ್ಲ. ಈ ರಣಭೈರವ ಎದ್ದಾಗಿದೆ ಈಗ, ಇನ್ನು ಮತ್ತೆ ಕೂತ್ಕೊಳ್ಳೋ ಪ್ರಶ್ನೆ ಇಲ್ಲ. ಇದಕ್ಕೆ.
ಬಾಂಬ್ ಬ್ಲಾಸ್ಟ್ನಲ್ಲಿ ರಾಹುಲ್ ಗಾಂಧಿ ಸತ್ತಿದ್ರು ಅಂತ ಹೇಳಿದ್ದಾರೆ ananth kumar hegde. ರಾಜೀವ್ ಗಾಂಧಿ ಬದಲು ಅಲ್ಲಿ ರಾಹುಲ್ ಗಾಂಧಿ ಅಂತ ಬಿಜೆಪಿಯ ಸಂಸದ ananth kumar hegde ಉಚ್ಚರಿಸಿರುವಂತಹದ್ದು. ಇಂದಿರಾ ಗಾಂಧಿ ಅವರ ಸಾವಿನ ಬಗ್ಗೆಯೂ ಪ್ರಸ್ತಾಪಿಸಿ ಕಾಂಗ್ರೆಸ್ಸಿಗರನ್ನ ಕೆಣಕುವಂತಹ ಕೆಲಸವನ್ನ ಮಾಡಿದ್ದಾರೆ. ಇನ್ನು ಇಂದಿರಾ ಗಾಂಧಿ ಸಮ್ಮುಖದಲ್ಲಿ ನೂರಾರು ಗೋವುಗಳನ್ನ ಗುಂಡಿಟ್ಟು ಕೊಂದಿದ್ರು. ದೊಡ್ಡ ತಪಸ್ವಿ ಕರಪಾತ್ರಿ ಮಹಾರಾಜರು ಇಂದಿರಾ ಗಾಂಧಿ ಅವರಿಗೆ ಶಾಪವನ್ನ ಕೊಟ್ರು. ಗೋಪಾಷ್ಟಮಿ ದಿನದಂದೇ ನಾಶ ಅಂತ ಹೇಳಿದ್ದಾರಂತೆ. ಅದೇ ರೀತಿ ಇಂದಿರಾ ರಾಜೀವ್ ಗಾಂಧಿ ಸತ್ರು, ವಿಮಾನ ದುರಂತದಲ್ಲಿ ಸಂಜಯ್ ಗಾಂಧಿ ಕೂಡ ಸತ್ತಿದ್ದು, ಗೋಪಾಷ್ಟಮಿಯಂದೇ ಇವರೆಲ್ಲರೂ ಕೂಡ ಸಾವನ್ನಪ್ಪಿದ್ದಾರೆ ಅಂತ ಇನ್ನೊಂದು ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಸಂಸದ ananth kumar hegde. ಅದರಲ್ಲೂ ಪ್ರಮುಖವಾಗಿ ರಾಜೀವ್ ಗಾಂಧಿ ಹೆಸರು ಬದಲು ಬಾಂಬ್ ಬ್ಲಾಸ್ಟ್ ನಲ್ಲಿ ರಾಹುಲ್ ಗಾಂಧಿ ಅವರು ಸತ್ತಿದ್ರು ಅಂತ ಉಚ್ಚಾರವನ್ನ ಮಾಡಿರುವಂತಹದ್ದು.
ಇಂದಿರಾ ಗಾಂಧಿ ಪ್ರಧಾನಮಂತ್ರಿ ಆಗಿದ್ರು. ಅವತ್ತಿನ ದಿನ ಗೋಹತ್ಯೆ ನಿಷೇಧದ ಬಗ್ಗೆ ತುಂಬಾ ದೊಡ್ಡ ಆಂದೋಲನ ನಡೀತು. ಆ ಆಂದೋಲನದಲ್ಲಿ ಸಂತರು ಕೂಡ ಸತ್ರು, ಸಾವಿರಾರು ಸಂತರು ಭಾಗವಹಿಸಿದ್ರು, ಸಾವಿರಾರು ಸಂಖ್ಯೆಯಲ್ಲಿ ಗೋವುಗಳು ಕೂಡ ಭಾಗವಹಿಸಿದ್ವು. ಗೋಲಿಬಾರ್ ಆಯ್ತು, ಹತ್ತಾರು ಮಂದಿ ಸಂತರು ಸತ್ರು. ಇಂದಿರಾ ಗಾಂಧಿ ಪ್ರಧಾನಮಂತ್ರಿ ಆಗಿದ್ದಾಗ ಇಂದಿರಾ ಗಾಂಧಿಯ ಸಮ್ಮುಖದಲ್ಲಿ ಇದು ನಡೀತು. ಹತ್ತಾರು ಮಂದಿ ಸಂತರು ಸತ್ರು, ನೂರಾರು ಗೋವುಗಳನ್ನು ಗುಂಡಿಟ್ಟು ಕೊಂದ್ರು. ಅವತ್ತಿನ ದಿನ ಕರಪಾತ್ರಿ ಮಹಾರಾಜ ಅಂತ ಒಬ್ಬರಿದ್ದರು ಕಾಶಿಯಲ್ಲಿರ್ತಕ್ಕಂಥವ್ರು, ತುಂಬಾ ದೊಡ್ಡ ತಪಸ್ವಿಗಳು, ಅವರನ್ನ ನಡೆದಾಡುವ ದೇವರು ಅಂತ ಕರೀತಾರೆ. ಅವ್ರು ಹೇಳಿದ್ರು, ಸಂತೋಂ ಕಾ ತೋ ಖೂನ್ ಬಹ ಗಯಾ, ಹಮ್ ಮಾಫ್ ಕರ್ ದೇತೆ ಹೈ, ಲೇಕಿನ್ ಜಿನ್ಹೋನೆ ಗೋವಧ ಕಿ ಹೈ, ಗೋಹತ್ಯಾ ಕಿ ಹೈ, ಹಮ್ ಮಾಫ್ ನಹೀ ಕರ್ ಸಕ್ತೆ, ಭಗವಾನ್ ಭಿ ಮಾಫ್ ನಹೀ ಕರ್ ಸಕ್ತಾ. ಇಂದಿರಾ ಗಾಂಧಿ ಶಾಪ ಕೊಟ್ಟರು, ತುಮಾರಾ ಕುಲ್ ಗೋಪಾಷ್ಟಮಿ ಕೆ ದಿನ್ ಹಿ ಅಂತ್ ಹೋಗ ಅಂತ. ಏರ್ ಕ್ರಾಶ್ ನಲ್ಲಿ ಸಂಜಯ್ ಗಾಂಧಿ ಸತ್ತಿದ್ದು ಗೋಪಾಷ್ಟಮಿ, ಇಂದಿರಾ ಗಾಂಧಿಗೆ ಗುಂಡಿಟ್ಟು ಕೊಂದಿದ್ದು ಗೋಪಾಷ್ಟಮಿ, ರಾಹುಲ್ ಗಾಂಧಿ ಬಾಂಬ್ ಬ್ಲಾಸ್ಟ್ ಅಲ್ಲಿ ಸತ್ತಿದ್ದು ಗೋಪಾಷ್ಟಮಿ, ರಾಜೀವ್ ಗಾಂಧಿ.
ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ದರ್ಶನ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಎಸ್ ದರ್ಶನ್, ಇಷ್ಟು ದಿನ ಎಲ್ಲೂ ಕಾಣದಂತಹ Ananth Kumar Hegde ಈಗ ಪ್ರತ್ಯಕ್ಷವಾಗಿ ಒಂದು ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿರುವಂತಹದ್ದು. ಅದರಲ್ಲೂ ಪ್ರಮುಖವಾಗಿ ಭಟ್ಕಳದ ಚಿನ್ನದ ಪಳ್ಳಿ ಮಸೀದಿ ಮತ್ತು ಶಿರಸಿಯ ಸಿಪಿ ಬಜಾರ್ ಮಸೀದಿ ನಮ್ಮ ನೆಕ್ಸ್ಟ್ ಟಾರ್ಗೆಟ್, ಅದನ್ನ ಹೊಡೆದು ಉರುಳಿಸಿ ದೇವಸ್ಥಾನ ಕಟ್ತೀವಿ ಅಂತ ಹೇಳಿದ್ದಾರೆ. ಇಂತಹ ಹೇಳಿಕೆ ಕೊಡೋದಕ್ಕೆ ಕಾರಣ ಏನು?
ಧನುಶ್ರೀ, ಉತ್ತರ ಕನ್ನಡ ಜಿಲ್ಲೆಯ ಹಾಲಿ ಸಂಸದರಾಗಿರ್ತಕ್ಕಂಥ Ananth Kumar Hegde ಅವರು ಕಳೆದ 4 ವರ್ಷದಿಂದ ಕ್ಷೇತ್ರದಿಂದ ನಾಪತ್ತೆಯಾಗಿದ್ರು. ಈಗ ನೀವು ಹೇಳಿದಾಗೆ ಉತ್ತರ ಕನ್ನಡ ಜಿಲ್ಲೆಯ ಜನರು ಕೂಡ ಇದೇ ಮಾತನಾಡ್ತಾ ಇದ್ದಾರೆ. ಕ್ಷೇತ್ರದಿಂದ ನಾಪತ್ತೆಯಾಗಿರ್ತಕ್ಕಂಥ Ananth Kumar Hegde ಅವರು ದಿಢೀರಾಗಿ ಆಕ್ಟಿವ್ ಆಗಿ ಈಗ ಕೂಡಲೇ ತಮ್ಮ ಕೋಮು ಸಂಘರ್ಷ ಸೃಷ್ಟಿಸುವಂತ ಒಂದು ಹೇಳಿಕೆಯನ್ನ ಕೊಡೋದ್ರ ಮೂಲಕ ಈಗ ವಿವಾದವನ್ನ ಎಬ್ಬಿಸ್ತಾ ಇದ್ದಾರೆ ಎನ್ನುವಂತ ಒಂದು ಮಾತನ್ನ ಇಲ್ಲಿ ಕ್ಷೇತ್ರದ ಜನರು ಹೇಳ್ತಿದ್ದಾರೆ. ಮತ್ತು ಇವತ್ತು ವಿವಾದಾತ್ಮಕ ಹೇಳಿಕೆಯನ್ನೇ ಸಹ ಇವತ್ತು Ananth Kumar Hegde ಅವರು ನೀಡಿರ್ತಕ್ಕಂಥದ್ದು. ಏನಪ್ಪಾ ಅಂದ್ರೆ, ಬಾಬ್ರಿ ಮಸೀದಿ ಯಾವ ರೀತಿ ನಿರ್ನಾಮ ಆಯ್ತೋ ಅದೇ ರೀತಿ ಭಟ್ಕಳದ ಚಿನ್ನದ ಪಳ್ಳಿಯೂ ಕೂಡ ಇದು ಅದೇ ಸಾಲಿಗೆ ಸೇರ್ಲಿದೆ. ಅದನ್ನು ಕೂಡ ಹಿಂದೂ ಸಮುದಾಯದವರು ಏನು ನಾಶ ಮಾಡಲಿದ್ದಾರೆ. ಅದ್ರ ಜೊತೆಗೆ ಏನು ಸಿರ್ಸಿಯ ಹಿಂದೂ ಏನು ಒಂದು ಮಸೀದಿ ಜಾಗದಲ್ಲಿ ಹಿಂದೂ ವಿಠ್ಠಲ ದೇವಸ್ಥಾನ ಇತ್ತು, ಶ್ರೀರಂಗಪಟ್ಟಣದಲ್ಲಿ ಮಾರುತಿ ದೇವಸ್ಥಾನ ಇತ್ತು ಒಂದು ಮಸೀದಿ ಕೆಳಗೆ ಎನ್ನುವಂತ ಒಂದು ವಿವಾದಾತ್ಮಕ ಹೇಳಿಕೆಯನ್ನ ನೀಡಿದ್ದಾರೆ. ಇದನ್ನ ಈಗ ಹಿಂದೂ ಸಂಘಟನೆಯವರು ಇದನ್ನ ಹೊಡೆದುರುಳಿಸಿ ಬಾಬ್ರಿ ಮಸೀದಿ ಜಾಗದಲ್ಲಿ ಏನು ಹೊಡೆದುರುಳಿಸಿದ ಏನು ರಾಮ ಮಂದಿರ ನಿರ್ಮಾಣ ಆಯಿತು, ಅದೇ ರೀತಿ ಇಲ್ಲೂ ಸಹ ಹಿಂದೂ ದೇವರನ್ನ ನಿರ್ಮಾಣ ಮಾಡಲಾಗತ್ತೆ ಎನ್ನುವಂತ ಒಂದು ಮಾತನ್ನ ಹೇಳಿದ್ದಾರೆ. ಇದು Ananth Kumar Hegde ಅವರ ಉವಾಚ ಅಲ್ಲ, ಇದು ಇಡೀ ಹಿಂದೂ ಸಮಾಜದ ಉವಾಚ ಎನ್ನುವಂತ ಒಂದು ಮಾತನ್ನ ಹೇಳಿದ್ದಾರೆ. ಆದ್ರೆ ಇಷ್ಟು ವರ್ಷ, ಕಳೆದ 4 ವರ್ಷದಿಂದ ಉತ್ತರ ಕನ್ನಡ ಜಿಲ್ಲೆಯ ರಾಜಕೀಯ ವಲಯದಲ್ಲಿ ಶಾಂತಿಯುತವಾಗಿಯೇ ಇತ್ತು. ಆದ್ರೆ ಈಗ Ananth Kumar Hegde ಅವರು ಕಳೆದ ಒಂದು 20 ದಿನದಿಂದ ಎಲ್ಲಿ ಆಕ್ಟಿವ್ ಆಗಿ ಏನು ಕ್ಷೇತ್ರಕ್ಕೆ ಬಂದ್ರೋ, ಅಂದ್ರೆ ತಾನು ಏನು MP ಚುನಾವಣೆಗೆ ಸ್ಪರ್ಧಿಸುವ ಒಂದು ಉತ್ಸುಕದಲ್ಲಿ ಮುಂದಾದ್ರು ಅಂದಿನಿಂದ ಈಗ ಶುರು ಮಾಡಿದ್ದಾರೆ ವಿವಾದಾತ್ಮಕ ಹೇಳಿಕೆಯನ್ನು ನೀಡಲು. ಅದೇ ರೀತಿ ಇಲ್ಲಿನ ಕೆಲ ರಾಜಕೀಯ ಮುಖಂಡರು ಸಹ ಈಗ ಮಾತನಾಡ್ತಾ ಇರುವ ಏನಪ್ಪಾ ಅಂದ್ರೆ, ಇಷ್ಟು ದಿನ ಶಾಂತಿಯುತವಾಗಿರ್ತಕ್ಕಂಥ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈಗ ಮತ್ತೆ ಕೋಮು ಸಂಘರ್ಷಕ್ಕೆ ಎಡೆ ಮಾಡಿಕೊಡುತ್ತೋ ಎನ್ನುವಂತ ಒಂದು ಸಂಶಯ ಈಗ ವ್ಯಕ್ತಪಡಿಸ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ananthkumar hegde ಅವರೇ.
ದರ್ಶನ್, ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಇಲ್ಲಿ ಗೋಪಾಷ್ಟಮಿಯಂದು ಈ ಮೂರು ಜನ ಸತ್ತಿದ್ರು, ಇಂದಿರಾ ಗಾಂಧಿ ಅವರು ಇರಬಹುದು, ಸಂಜಯ್ ಗಾಂಧಿ, ಹಾಗೇನೆ ರಾಜೀವ್ ಗಾಂಧಿ ಅವರು ಸತ್ರು ಅಂತ ಇಲ್ಲಿ ಕಾಂಗ್ರೆಸ್ನವರನ್ನು ಕೂಡ ಕೆಣಕುವಂತಹ ಕೆಲಸ ಮಾಡ್ತಾ ಇದ್ರಲ್ಲ, ಯಾಕಿದು ಲೋಕಸಭೆ ಎಲೆಕ್ಷನ್ ಹತ್ರ ಬರ್ತಾ ಇದೆ, ನಾನ್ ಹೈಲೈಟ್ ಆಗ್ಬೇಕು ಅನ್ನೋ ಕಾರಣಕ್ಕ ಹೇಗೆ ಅಂತ?
ಖಂಡಿತವಾಗ್ಲೂ ಧನುಶ್ರೀ, ಉತ್ತರ ಕನ್ನಡ ಜಿಲ್ಲೆ ಹಾಲಿ ಸಂಸದ ananth kumar hegde ಅವರಿಗೆ ಟಿಕೆಟ್ ಕೈ ತಪ್ಪುವ ಎಲ್ಲಾ ಆತಂಕ ಇದೆ. ಈ ಹಿನ್ನೆಲೆಯಲ್ಲಿ ಅವರು ಡ್ರಾಮಾ ಮಾಡ್ತಾ ಇದ್ದಾರೆ. ಕೆಲವೊಂದು ಸಮುದಾಯ ಅಂದ್ರೆ ಅವರದೇ ಆದಂತ ಒಂದು ಅಭಿಮಾನಿ ಬಣಗಳನ್ನ ಕಟ್ಟಿಕೊಂಡು ತನಗೆ ಟಿಕೆಟ್ ಕೊಡಿ ಎನ್ನುವಂತ ಒಂದು ರೀತಿಯಲ್ಲಿ ಹೈಕಮಾಂಡಿಗೆ ಮನವೊಲಿಸುವ ಒಂದು ಕೆಲಸವನ್ನ ಈಗ ananth kumar hegde ಅವರು ಮಾಡ್ತಾ ಇರೋದು. ಇನ್ನೊಂದು ವಿಚಾರಪ್ಪ ಅಂದ್ರೆ, ಈಗ ಗೋಪಾಷ್ಟಮಿಯ ದಿವಸ ಏನು ಬಾಂಬ್ ಬ್ಲಾಸ್ಟ್ ನಲ್ಲಿ ರಾಜೀವ್ ಗಾಂಧಿ ಅವರು ಹತ್ಯೆ ಆದ್ರು ಹೇಳುವಂತ ಬದಲು ರಾಹುಲ್ ಗಾಂಧಿ ಹೆಸರನ್ನ ಉವಾಚಿಸಿ ಅದನ್ನ ನಗೆ ಪಾಡ್ಲ ಮತ್ತೆ ಅದಾದ ನಂತರ ಸಾರಿ ಕೇಳುವ ಬದಲು ಅದನ್ನ ಹಾಸ್ಯಾಸ್ಪದವಾಗಿ ತೆಗೆದುಕೊಂಡಿದ್ದಾರೆ. ಅಂದ್ರೆ ನಗಾಡ್ತಾ ಇದ್ದಾರೆ ಅಂತ ಒಂದು ಹೇಳಿಕೆಯನ್ನ ಕೊಟ್ಟು ಸಾರಿ ಕೇಳಬೇಕಾಗಿತ್ತು, ಅಯ್ಯೋ ಬಾಯ್ತಪ್ಪಿನಿಂದ ಬಂತು ಇಂತ ಒಂದು ಹೇಳಿಕೆ ಅಂತ. ಅದರ ಬದಲಾಗಿ ಇವರು ಕೂತಂತ ಕಾರ್ಯಕರ್ತರು, ಬಿಜೆಪಿ ಕಾರ್ಯಕರ್ತರು ಅಂದ್ರೆ ಬಿಜೆಪಿ ಕಾರ್ಯಕರ್ತರಿಗಿಂತಲೂ ananth kumar hegde ಅವರ ಅಭಿಮಾನಿ ಬಳಗದವರು ಅವರು, ಅದ್ರ ಜೊತೆಗೆ ananth kumar hegde ಅವರು ಅದನ್ನ ನಗೆ ಆಡುವುದರ ಮೂಲಕ ಅದನ್ನು ಹಾಸ್ಯವಾಗಿ ತೆಗೆದುಕೊಂಡಿದ್ದಾರೆ. ಅದರ ಜೊತೆಗೆ ವಿವಾದಾತ್ಮಕ ಹೇಳಿಕೆಯನ್ನ ಕೊಡೋದು ಈಗ ಆರಂಭಿಸಿದ್ದಾರೆ. ಇದು ಚುನಾವಣೆಯ ಹತ್ತಿರ ಬಂದಂತ ಸಂದರ್ಭದಲ್ಲಿ ananth kumar hegde ಅವರ ಇದು ಸರಣಿ. ಅಂದ್ರೆ ಈ ಹಿಂದೆಯೂ ಸಹ ಪರೇಶ್ ಮೆಸ್ತಾ ಅಂತ ಸಾವಿನ ಸಂದರ್ಭದಲ್ಲೂ ಸಹ ಒಂದು ವಿವಾದಾತ್ಮಕ ಹೇಳಿಕೆ ಕೊಟ್ಟು ವಿವಾದವನ್ನ ಎಬ್ಬಿಸಿದ್ರು.
ಓಕೆ,
ಇದು ಅಂದ್ರೆ ಚುನಾವಣೆ ಸಂದರ್ಭದಲ್ಲಿ ಇದು ಈ ರೀತಿಯಾದಂತಹ ಒಂದು ಹೇಳಿಕೆ ananth kumar hegde ಅವರದು ಇದ್ದೇ ಇರುತ್ತೆ ಧನುಶ್ರೀ.
Thank you Darshan ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸಂಸದ ananth kumar hegde ಏಕವಚನ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದು ಅವರು ಸಂಸ್ಕೃತಿ ಅವರದ್ದು, ಅವರಿಂದ ಸಂಸ್ಕೃತಿ ಬಯಸೋಕೆ ಆಗತ್ತಾ, ಅವರನ್ನ ಸುಸಂಸ್ಕೃತರು ಅಂತ ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಒಂದು ವಾಗ್ದಾಳಿಯನ್ನ ನಡೆಸಿರುವಂತಹದ್ದು. ಅವರು ರಾಜಕೀಯವಾಗಿ ಅಶ್ಲೀಲ ಪದಗಳನ್ನ ಬಳಸಿದ್ರೆ ಬಳಸ್ಲಿ, ಅದು ಅವರ ಘನತೆಗೆ ಕುಂದು ಬರುತ್ತೆ, ಅದು ಬಿಟ್ರೆ ನನಗೇನು ಆಗಲ್ಲ ಅಂತ ಸಿಎಂ ಸಿದ್ದರಾಮಯ್ಯ ಗರಂ ಆಗಿರುವಂತಹದ್ದು. ಬಾಗಲಕೋಟೆಯ ಹುನಗುಂದದ ಕೂಡಲ ಸಂಗಮದಲ್ಲಿ ಸಿಎಂ ಸಿದ್ದರಾಮಯ್ಯ ಇವತ್ತು ಸಂಸದ ಅನಂತಕುಮಾರ್ ಒಂದು ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಅದಕ್ಕೆ ರಿಯಾಕ್ಟ್ ಮಾಡಿರುವಂತಹದ್ದು.
ಅವ್ರ ಸಂಸ್ಕೃತಿ ಅದು.
ಅಯೋಧ್ಯೆಗೆ ಮೊದಲು ಬರಲಾಗಿತ್ತು, ಆಮೇಲೆ ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಸಿ ananth kumar hegde ಇದಾರಲ್ಲ, ನಾವು ಅಧಿಕಾರಕ್ಕೆ ಬಂದಿರೋದೇ ಸಂವಿಧಾನ ಬದಲಾವಣೆ ಮಾಡಕ್ಕೆ ಅಂತ ಹೇಳಿದವರನ್ನು.
ಮಂತ್ರಿ ಆಗಿದ್ದಾಗ, ಕೇಂದ್ರದ ಮಂತ್ರಿ ಆಗಿದ್ದಾಗ. ಇನ್ನು ಅವರಿಂದ ಸಂಸ್ಕೃತಿ ನಾವು ಬಯಸಕ್ಕಾಗತ್ತಾ? ಸುಸಂಸ್ಕೃತರು ಅಂತ ಹೇಳಕ್ಕಾಗತ್ತಾ ಅವ್ರನ್ನ? ಅವ್ರ ಭಾಷೆ ಬಳಕೆ ಇಂಥವೇ ಮಾತಾಡೋದು ಅವರು.
ರಾಜ್ಯದ ಮುಖ್ಯ ಜ್ಞಾನ ಇಲ್ಲ.
ಈಗ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಗೌರವ ಕೊಡೋರು ಇದ್ದಾರೆ, ಗೌರವ ಕೊಡದೇ ಇರೋರು ಇದ್ದಾರೆ. ರಾಜಕೀಯವಾಗಿ ಮಾತಾಡೋರ್ನ ಗೌರವ ಕೊಡಿ ಅಂತ ಕೇಳಕ್ಕಾಗತ್ತಾ? ಅವರು ರಾಜಕೀಯವಾಗಿ ಅಶ್ಲೀಲ ಪದಗಳು ಬಳಸಿದ್ರೆ ಅವರ ಘನತೆಗೆ ಕುಂದು ಬರ್ತದೆ ಅಷ್ಟೇ. ನನಗೇನಾಗಲ್ಲ. ಅವರು ಮಾಜಿ ಕೇಂದ್ರದ ಮಂತ್ರಿ ಆಗಿದ್ದವರು. ಅವರು ಯಾವ ಭಾಷೆ ಬಳಸಬೇಕು ಅಂತಕ್ಕಂಥದ್ದು ಅವ್ರಿಗೆ ಗೊತ್ತಿಲ್ಲ ಅಂತಂದ್ರೆ ಅವರು ಸುಸಂಸ್ಕೃತರಲ್ಲ, ಮನುಷ್ಯರಲ್ಲ, ಅಮಾನವೀಯವಾದಂಥವ್ರು ಅಂತ ತೋರಿಸುತ್ತೆ ಅಷ್ಟೇ. ಅವ್ರ ಸಂಸ್ಕೃತಿ ಅದು.
ಅಯೋಧ್ಯೆಗೆ ಮೊದಲು ಬರಲಾಗಿತ್ತು, ಆಮೇಲೆ ಬರ್ತೀನಿ ಅಂತ ಹೇಳ್ತಾ ಇದಾರೆ.
ಸಿ ananth kumar hegde ಇದಾರಲ್ಲ, ನಾವು ಅಧಿಕಾರಕ್ಕೆ ಬಂದಿರೋದೇ ಸಂವಿಧಾನ ಬದಲಾವಣೆ ಮಾಡಕ್ಕೆ ಅಂತ ಹೇಳಿದವರಲ್ಲ.
ಹಾವೇರಿಯ
ಹಾವೇರಿಯ